ಚಿತ್ರರಂಗಕ್ಕೆ ಬಂದು ನೆಲೆ ನಿಲ್ಲುವುದು ಯಾರಿಗೂ ಸುಲಭದ ಮಾತಲ್ಲ, ಹೊಸಬರಾಗಲಿ ಅಥವಾ ಸ್ಟಾರ್ ಕಿಡ್ಗಳೇ ಆಗಿರಲಿ. ಹಾಗೆಯೇ ಸಿನಿಮಾ ರಂಗದಲ್ಲಿ ಅನೇಕ ಸೂಪರ್ ಹಿಟ್ ಚಿತ್ರದೊಂದಿಗೆ ಪಾದಾರ್ಪಣೆ ಮಾಡಿ ನಂತರದ ವರ್ಷಗಳಲ್ಲಿ ಕಣ್ಮರೆಯಾಗಿರೋ ಅದೆಷ್ಟೋ ಉದಾಹರಣೆಗಳು ನಮ್ಮ ಕಣ್ಮುಂದಿವೆ. ಅಂದಹಾಗೆ ಈ ನಟ ಸ್ಟಾರ್ ಕಿಡ್, ಬಾಲಿವುಡ್ ಮತ್ತು ದಕ್ಷಿಣದ ಹಿರಿಯ ಚಲನಚಿತ್ರ ನಿರ್ಮಾಪಕರ ಮಗ. ಆದರೆ ಕಳೆದ ಹಲವಾರು ವರ್ಷಗಳಿಂದ ಒಂದೇ ಒಂದು ಸೋಲೋ ಹಿಟ್ ಅಥವಾ ಬ್ಲಾಕ್ ಬಸ್ಟರ್ ಚಿತ್ರವನ್ನ ನೀಡಿಲ್ಲ. ಇಷ್ಟೆಲ್ಲ ವಿಫಲವಾಗಿದ್ರೂ ಅವರಿಗೆ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳು ಬರ್ತಿವೆ. ಅವರು ಬೇರಾರೂ ಅಲ್ಲ, ಚಲನಚಿತ್ರ ನಿರ್ಮಾಪಕ ಬೋನಿ ಕಪೂರ್ ಅವರ ಮಗ ನಟ ಅರ್ಜುನ್ ಕಪೂರ್. ಹೌದು, ನಟ ಅರ್ಜುನ್ ಕಪೂರ್ ಎರಡು ಸಾವಿರದ ಹನ್ನೆರಡರಲ್ಲಿ ಇಶಾಕ್ ಜಾದೆ ಮೂಲಕ ಬಾಲಿವುಡ್ಗೆ ಪಾದಾರ್ಪಣೆ ಮಾಡಿದ್ರು. ಅದು ಬ್ಲಾಕ್ ಬಸ್ಟರ್ ಹಿಟ್ ಆಯಿತು. ಇದಾದ ನಂತರ ಅವರು ಟೂ ಸ್ಟೇಟ್ಸ್ ಮತ್ತು ಹಾಫ್ ಗರ್ಲ್ ಫ್ರೆಂಡ್ನಂತಹ ಹಿಟ್ ಚಿತ್ರಗಳನ್ನು ನೀಡಿದ್ರು. ಅರ್ಜುನ್ ಕಪೂರ್ ಅವರ ಹಾಫ್ ಗರ್ಲ್ ಫ್ರೆಂಡ್ ಎರಡು ಸಾವಿರದ ಹದಿನೇಳರಲ್ಲಿ ತೆರೆ ಕಂಡು ಜನಮನ್ನಣೆ ಪಡೆಯಿತು. ಅಲ್ಲಿಂದ ಇಲ್ಲಿವರೆಗೂ ಒಂದೇ ಒಂದು ಹಿಟ್ ಚಿತ್ರವನ್ನ ನೀಡಿಲ್ಲ. ಅಂದಿನಿಂದ ಅರ್ಜುನ್ ಹತ್ತು ಚಿತ್ರಗಳಲ್ಲಿ ಕೆಲಸ ಮಾಡಿದ್ದಾರೆ. ಆದರೆ ಯಾವುದೇ ಚಿತ್ರವೂ ಬಾಕ್ಸ್ ಆಫೀಸ್ನಲ್ಲಿ ಕಮಾಲ್ ಮಾಡಲಿಲ್ಲ. ಅರ್ಜುನ್ ಕಪೂರ್ ಅವರ ಇತ್ತೀಚಿನ the lady killer cinema limited ಪ್ರದರ್ಶನದಿಂದ box ಆಫೀಸ್ನಲ್ಲಿ ಒಂದು ಲಕ್ಷಕ್ಕಿಂತ ಹೆಚ್ಚು ಗಳಿಸಿತ್ತು. ಈ ಹಿಂದೆ ಬಹುತಾರಾಗಣದ ಕುತ್ತೆ ಚಿತ್ರ ಭಾರತದಲ್ಲಿ ಕೇವಲ ನಾಲ್ಕು ಕೋಟಿ ಗಳಿಸಿತ್ತು. ಅವರ ಎರಡು ಸಾವಿರದ ಇಪ್ಪತ್ತೊಂದರ ಚಲನಚಿತ್ರ ಸಂದೀಪ್ ಔರ್ ಪಿಂಕಿ ಫರಾರ್ ಕೋವಿಡ್ ನೈನ್ಟೀನ್ ಲಾಕ್ಡೌನ್ ಕಾರಣದಿಂದಾಗಿ ನಷ್ಟವನ್ನು ಅನುಭವಿಸಬೇಕಾಯಿತು. ಈ ವೈಫಲ್ಯಗಳು ಅರ್ಜುನ್ ಕಪೂರ್ ಅವರ ವೃತ್ತಿಜೀವನದ ಮೇಲೆ ಯಾವುದೇ ಪರಿಣಾಮ ಬೀರಿಲ್ಲ. ಸದ್ಯ ಅರ್ಜುನ್ ರೊಮ್ಯಾಂಟಿಕ್ ಡ್ರಾಮಾ ಮೇರಿ ಪತ್ನಿ ಕಾ ರೀಮೇಕ್ ಚಿತ್ರೀಕರಣದಲ್ಲಿದ್ದಾರೆ. ವರದಿ ಪ್ರಕಾರ ರೋಹಿತ್ ಶೆಟ್ಟಿ ಅವರು ಬಹುನಿರೀಕ್ಷಿತ ಚಿತ್ರ ಸಿಂಗಂ ರಿಟರ್ನ್ಸ್ನಲ್ಲಿ ಮುಖ್ಯ ಖಳನಾಯಕನ ಪಾತ್ರವನ್ನ ನಿರ್ವಹಿಸಲು ಅವರು ಸಿದ್ಧರಾಗಿದ್ದಾರೆ. ಇದು ಸಿಂಗಂ ಫ್ರಾಂಚೈಸ್ ಮತ್ತು ಕಾಪ್ ಯೂನಿವರ್ಸ್ನ ಭಾಗವಾಗಿದೆ. ಇದರ ಅಂದಾಜು ಬಜೆಟ್ ಇನ್ನೂರು ಕೋಟಿ ರೂಗಳಂತೆ. ಅಂದುಕೊಂಡಂತಾದರೆ ಈ ಸಿನಿಮಾದಲ್ಲಿ ಅರ್ಜುನ್ ಕಪೂರ್ ಖಳನಾಯಕನಾಗಿ ಡಿಫ್ರೆಂಟ್ ಆಗಿ ಎಂಟ್ರಿ ಕೊಡೋದಷ್ಟೇ ಬಾಕಿ. ಈ ಡಿಫ್ರೆಂಟ್ ರೋಲ್ ಅರ್ಜುನ್ ಪಾಲಿಗೆ ಸಕ್ಸಸ್ನ ಶಿಖರವಾಗುತ್ತಾ ಅಂತ ಕಾದ್ ನೋಡಬೇಕು. ಇಂತಹ ಇನ್ನಷ್ಟು ಸಿನಿಮಾದ ಅಪ್ಡೇಟ್ಗಾಗಿ ನಮ್ಮ Cini Matter ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.